समस्या दो है 1 2 3 4 5 ಪಂಡಿತ್ ಜವಾಹರ್ಲಾಲ್ ನೆಹರೂರವರ ಒಂದು ಪುಟ್ಟಹಬ್ ಭಾವನ ನಾವೆಲ್ಲರೂ ಮಕ್ಕಳ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾ ಇದ್ದೀವಿ ಈ ಒಂದು ಸಾರ್ವಜನಿಕ ಗ್ರಾಮ ಪಂಚಾಯಿತಿ ಕಾರ್ಯಾಲಯ ಗ್ರಂಥಾಲಯ ರೀತಿಯಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ಈ ಒಂದು ಕಾರ್ಯಕ್ರಮಕ್ಕೆ ಬೀನ್ಶಪ್ಪರವರು ಗ್ರಂಥಪಾಲಕರು ಮತ್ತು ನಮ್ಮ ರಾಜಲಿಂಗಪ್ಪ ಪತ್ರಕರ್ತರು ಮತ್ತು ಮುಂದು ಮಕ್ಕಳಿಗೂ ಎಲ್ಲರಿಗೂ ಪಂಡಿತ್ ಜವಾಹರ್ಲಾಲ್ ಅವರ ಹುಟ್ಟುಂಬದ ಶುಭಾಶಯಗಳನ್ನು ಸಲ್ಲಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಈಗ ನಮ್ಮ ಶಾಲಾ ಮಕ್ಕಳ ವತಿಯಿಂದ ಪಂಡಿತರವರ ಬಗ್ಗೆ ಅನಿಸಿಕೆಗಳನ್ನು ವ್ಯಕ್ತಪಡಿಸಬೇಕು children day, for us at the all happy children's day today today i thank you so much thank you good morning everyone my name is Asha. today is 14th november we are celebrating we are celebrating children's day i wish you all very happy children's day ಇಸ್ ದ ಬರ್ಥ್ ಎನಿವರ್ಸರಿ ಆಫ್ ಪಂಡಿತ್ ಜವಾಹರ್ಲಾಲ್ ನೆಹರು ಹಿ ವಾಸ್ ದ ಫಸ್ಟ್ ಪ್ರೈಮ್ ಮಿನಿಸ್ಟರ್ ಆಫ್ ಇಂಡಿಯಾ ಹಿ ಲವ್ಡ್ ಚಿಲ್ಡ್ರನ್ಸ್ ವೆರಿ ಮಚ್ ಚಿಲ್ಡ್ರನ್ಸ್ ಫ್ರೆಂಡ್ಲಿ ಕಾಲ್ಡ್ ಚಾಚಾ ನೆಹರು ಚಿಲ್ಡ್ರನ್ಸ್ ಡೇ ಇಸ್ ಎ ವೆರಿ ಹ್ಯಾಪಿ ಡೇ ಚಿಲ್ಡ್ರನ್ಸ್ ರೈಫ್ ಇಸ್ ಗೋಲ್ಡನ್ ಥ್ಯಾಂಕ್ ಯು ಜಯ ಹಿಂದೂ We are celebrating Children's Day. I wish you all a very happy Children's Day. It is the birth of Pandit Jawaharlal Nehru. He was the first Prime Minister of India. He loved the children. he loved children very much. It is a very happy day for all the children. This day remains. this this is is a a very happy children's day this, this day is a gift to all children ನಿಶಿತ ವ್ಯಕ್ತಪಡಿಸಿರ್ತಕ್ಕಂಥ ಎಲ್ಲ ನಮ್ಮ ಶಾಲಾ ಮತ್ತು ಮಕ್ಕಳಿಗೆ ಧನ್ಯವಾದಗಳು ಈ ಒಂದು ಕಾರ್ಯಕ್ರಮವು ಇಲ್ಲಿಗೆ ಮುಕ್ತವಾಗಿ ಮುಂದಿನ ಒಂದು ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ